ಸೊ ವೆಲ್ ಅವ್ರಿಗೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs and ನಾನು ನಿಮ್ಮ Mokshith. And after very long time actually ಮೊಬೈಲಲ್ಲಿ ವ್ಲಾಗ್ ಮಾಡಿ ಆಗ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಮಾತ್ರ ಮೊಬೈಲಲ್ಲಿ ಇರುತ್ತೆ, ಮತ್ತೆ ಎಲ್ಲ ಗೋಪ್ರೋದ ವೀಡಿಯೋ ಹಾಕ್ತೀನಿ. ಆ್ಯಂಡ್ ಈಗ ನಾನು ಎಲ್ಲಿದ್ದೀನಿ ಅಂತ ಏನಾದ್ರು ಅಂದಾಜು ಮಾಡ್ತೀರಿ, ಏನು ವೀಡಿಯೋ ರಿಲೇ ಆಗಿದೆಯಾ ಅಂತ ತಿಳ್ಕೊಂಡ್ರೆ ಇಲ್ಲ, ಮೇಲೆ ಇದ್ದೀನಿ. ಸೊ ಒಂದು ಸುಮ್ಮನೆ ಹಂಗೊಂದು ಇರಲಿ ಅಂತ, because ಈ ಏನು ವೈರ್ಲೆಸ್ ಮೈಕ್ ಯೂಸ್ ಮಾಡೋ ಸುಮಾರು ಟೈಮ್ಗಳೇ ಆಗೋಯಿತು. ಹತ್ರ ಹತ್ರ ಫೋರ್ ಫೈವ್ ಮಂತ್ಸ್ ಮೇಲೇ ಆಗಿದೆ ಅಂದ್ಕೊಳ್ತೀನಿ. ಹಂಗೆ ಸುಮ್ಮನೆ ಒಂದು ಸ್ವಲ್ಪ ಇದನ್ನು ರಸ್ಟೆಲ್ಲ ತೆಗಿಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ಡಿಸ್ಟೆನ್ಸಲ್ಲಿ ನಿಂತು ಮಾತಾಡ್ತೀನಿ. ಇರಿ, ಅಲ್ಲೇ ಬಂದು ಸಿಗ್ತೀನಿ ಈಗ. ಸೊ ಇದೊಂದು ಸಣ್ಣ ಇಂಟ್ರೋ ವೀಡಿಯೋ ಆಗಿರುತ್ತೆ. ಆ್ಯಂಡ್ ರೀಸೆಂಟಾಗಿ ನನ್ನ ಜೀಪಲ್ಲಿ ಒಂದು off-road ಟ್ರಯಲ್ ಹೋದೆ ಇಲ್ಲಿ mandalpatti ವ್ಯೂ ಪಾಯಿಂಟ್ ಗಂಟ. ಸೊ ಆ ವೀಡಿಯೋ, I mean ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳೋದ್ರನ್ನ ನಾನು ಒಂದು ಶಾರ್ಟ್ ವೀಡಿಯೋ ಮಾಡಿ ಕಳಿಸ್ತೀನಿ. ಶಾರ್ಟ್ ಅಲ್ಲ, ಲಿಟ್ರಲಿ ಒಂದು ಟೆನ್ ಮಿನಿಟ್ಸ್ ಪ್ಲಸ್ ಆಗುತ್ತೆ ಅಂದ್ಕೊಳ್ತೀನಿ, because full ರಾ ಅಲ್ಲಿ ನಾನು ಎಲ್ಲೂ ಕಟ್ಕಿಟ್ಟು ಏನೂ ಮಾಡೋದಿಲ್ಲ ವೀಡಿಯೋಸ್ನ. So let's get it to the video.
O tyre ಟೂಲೇ
Roller coaster ride ಅಂತ.
ಹ್ಮ್
ಅದಕ್ಕೆ ಮಾಡ್ಕೊಂಡ್ರದು ಅವರು ಟ್ಯಾಕ್ಸಿ ಅದೆಲ್ಲ.
ಇಲ್ಲಿ ದಿನಕ್ಕೆ ಇನ್ನು ಹತ್ತು ಜನ ಸಿಕ್ಕಿದ್ರೆ ಸಾವಿರದ ಐನೂರು ಎರಡು ಸಾವಿರ ಅಂತ ಇಟ್ಟರೆ ಹತ್ತು ಜನಕ್ಕೆ ದುಡ್ಡೇ ಎಷ್ಟು ಸುಮಾರು ಆಯ್ತಲ್ಲ
ಹಾಂ
ಕೋಟಿ ಕೋಟಿ ಆಯ್ತಲ್ಲ ಮಗ.
ನೋಡಿ ಇಲ್ಲಿ.
Down down. Where is the road? No road.
Road ಇಲ್ಲವೋ
There is no road. For jeep, road also not required.
Four wheeler ಬೇಕೇ ಬೇಕಂತ ಕೋರ್ಗಲ್ಲಿ. Four wheeler ಬೇಕೇ ಬೇಕೇ.
ಹತ್ತು ಬೇಕಾದ್ರೆ ಫೋನ್ ಇರಬೇಕು.
You have to find your own road.
You have like this in your place?
ಇದು ಕೊಡಚಾದ್ರಿ ಇದ್ದಂಗಿದೆ ಈಗ.
ಹಾಂ,
Some place we have that uh, this type of road.
ಮುಂಚೆ ಅಲ್ಲೆಲ್ಲ ಹೋಗ್ತಾ ಇತ್ತು.
ಹೌದಾ?
ಹಾಂ,
But they did the place we don't allow vehicles to go by.
Now is okay, yaar. If you have a jacket, you cannot come here. ಕೊಡ ಅವನ ಕೈಲಿ.
Bro, ಇದು ಆಟೋಮೆಟಿಕ್ ಆಫ್ ಆಗ್ತಾ ಉಂಟು.
ನಿನ್ನೆ ನಾವು ಇಡ್ತೀವಿ. ಕ್ಯಾನ್ಸಲ್ ಮಾಡು, ಕಾಲ್ ಕ್ಯಾನ್ಸಲ್
ಅಲ್ಲೇ ಕಾಲ್ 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 Deepak Deepak call sir.
ಖಾಲಿ ಪಡ ತೊಂದರೆ. It's okay.
Mugilpete.
Cancel ಮಾಡು.
ಅವು ಓಕೆ, ಅವ್ರು ರೆಕಾರ್ಡ್ ಆಪುಂಡು.
ಏ ಒಂದ್ಸಲ ಪತಲ್ಲಿ ಒಂದು ಒಂದ್ಸಲ
ನನಗೆ ಸುಸ್ತು ಖುಷಿ ಆಯ್ತು ಈಗ.
ಹ್ಮ್ ಸ್ಟಾಪ್ ಮಾಡು.
ಸ್ಟಾಪ್ ಅಂಡೆ.
ಹ್ಮ್
ಅದೆಂತ ತಿಂತದೆ ಮುಂಚೆ ಅದನ್ನ ಮರ.
ಬೇಡ ಬೇಡ.
ಹಾಂ, ಇಜ್ಜ.
ಕಾಲ್ ಬಂದು ಡಿಸ್ಕನೆಕ್ಟ್ ಆಗಿದೆ. ವಯಸ್ಸಾದ್ರನ್ನ ಕರ್ಕೊಂಬಂದ್ರೆ ಹೋಗೋತ್ತಿಗೆ ಬರೋದಿಲ್ಲ ಅವರು ಅಲ್ಲೇ ಹೋಗಿ.
ಆಹಾ, ಅಲ್ಲೇ ಏರ್ ಲಿಫ್ಟ್ ಮಾಡಬೇಕು.
ಹ್ಮ್
ಅಲ್ಲ, ನಡ್ಕೊಂಡು ಹೋಗ್ತಿದ್ವಲ್ಲೋ.
ಹೌದು, ಅದು ಈ ಹೊತ್ತಲ್ಲೆಲ್ಲ ನಡ್ಕೊಂಡು ಹೋಗೋದು ಹುಚ್ಚು ಸೆಕೆಗೆ.
ಜೀವದ ಅರ್ಧವಾಸಿ ರಕ್ತ ಖಾಲಿ ಆಗ್ಬೋದು ಬೆಗರಿಗೆ. ಒಬ್ಬ ನಾವು ಎಲ್ಲಿದ್ದೇವೆ ಮಾರ್ರೆ?
ಇದು ರೆಕಾರ್ಡ್ ಆಗ್ತೈತಲ್ಲ ಅಣ್ಣ?
ಯಾರು ಐದು ಸಾವಿರ ಅಂತ.
ಒಂದ್ಸಲ ಟ್ಯಾಪ್ ಮಾಡಿ ಸ್ಕ್ರೀನ್ನ.
ಹಾ
ಆಯ್ತು.
ರೆಕಾರ್ಡ್
ಹೆಚ್ಚಿತ್ತು ತೂಲೆ ಇತ್ತೆ ಆ ಸ್ಕ್ರೀನ್ ಆಫ್ ಆಪುಂಡು ತೂಲೆ ಅಂತ ಅಲ್ತ.
ಮಾಂದಲ
ಹೌದಾ? ಫ್ಯಾಮಿಲಿ ಫ್ಯಾಮಿಲಿ
ಅಲ್ಲಿ ಬೇಪೆಡ ಮತ್ತೆ ಮಾಂದಲ
ಹಾಂ
ಇದೊಂದು ವಿಡಿಯೋ ಸಾಕು ಜನ ಹುರ್ಕೊಳಕ್ಕೆ ಈಗ.
ಅಲ್ಲ
ಓ ಯಾರಿಗೂ ಬಂದಿಲ್ಲ ಆಯ್ತಾ ನಮ್ಮ ಕಡೆಯಿಂದ.
ಅಲ್ಲ, ಏನೋ ಬ್ಲಾಗ್ ಹಾಕ್ಬಿಡು.
ವ್ಲಾಗ್ ಹಾಕಿಬಿಟ್ರೆ ಸಾಕು.
ನಾವು ಸಾಕು ಯುವರಾಜ್.
ಎಷ್ಟು ದೂರ ಹೋಗ್ಬೇಕಿದೆಲ್ಲ.
ಗಬ್ಬು
ಮೇಡಮ್
ಸೋಮು
ಅವತ್ತು
ಆ ಗಾಳಿ.
ಫುಲ್ ಐಸ್ ಐಸ್ ಸತಿಕ್ ಐಸ್.
ಓ ಐಸ್ ಐಸ್
ಈಸಿ ನೈಸ್.
ಏ
ಅವ್ರು ವೇಸ್ಟಿಗಿರೋ ಮರ್ಯಾದೆ ಒಳ್ಳೆ ಐಟಮ್ಗೆ ಇಲ್ಲ. ಒಳ್ಳೆ ಐಟಮ್ ಬೈಕೊಂಡು ವೇಸ್ಟಿಗೆ ಕಳ್ಸಿದ್ದಾರೆ. ಫಾರೆಸ್ಟ್ ಗಾರ್ಡ್ಗಳು ಟೆಂಪ್ರರಿ ತಾನೆ ಅಲ್ವಾ?
ಟೆಂಪ್ರವರಿ ಬರೋದಲ್ಲ.
ಕೊಂಚ ಬಂದಿಡ್ ಬೈದನೆ.
ನಮ್ದು ಒಂದೇನ ವೈಟ್ ಬೋರ್ಡ್ ಈಗ.
ಹಾಂ
ಪುಣ್ಯಕ್ಕೆ ರೋಡ್ ದೊಡ್ಡದುಂಟು, ಇಲ್ಲ ಲದಾಖಲ್ಲಿ ಹೋದಂಗೆ ಹೋಗ್ಬೇಕಿತ್ತು.
ಹೌದು, ರೋಡ್ ಮಾಡಿದ್ದಾರೆ ಆ್ಯಕ್ಚುಲಿ.
ಅದೊಂದು ಬಂಡೆಕಲ್ಲೇ ಅಲ್ಲಿ ಅಪ್ಸೆಟ್
ಮಗುನ ಹಿಡ್ಕೊಂಡು ನೋಡೋದು ಒದ್ದಾಡ್ತಿದಾರೆ ಪಾಪ.
ಅಲ್ಲವೋ, ಅದೊಂದು ಬಂಡೆಕಲ್ಲೇ ಅಲ್ಲಿ ಅಪ್ಸೆಟ್.
ಹಾಂ ಹಾಂ ಓಕೆ.
ಮಳೆ ಬಂದ್ರೆ ಹಾಗೇನೆ
ನಮ್ಮ ಹರ್ತದೆ ಬೋರ್ಡ್ ಹಾಕಿದ್ರೆ
ಅದು
ಖಾಲಿ ಕಡೆ ಹಚ್ಚಿದ್ರೆ ಆಯ್ತಲ್ಲ.
ಎಲ್ಲ ತೋಡುದು.
ಹ್ಞೂ ಹೌದು, ಕರೆಕ್ಟ್. ನಮ್ಗೆ ವಾಟರ್ ಪ್ರಾಬ್ಲಮ್.
ಅವನ್ನ
ಸ್ವಲ್ಪ ಬಂದ್ರೆ ಇಲ್ಲ ಫುಲ್ ಗ್ರೀನ್ ಇರ್ಬೋದಲ್ಲ,
ಕಾರ್ತಿಕ್ ಏನು ಮಾಡ್ತಾ ಇದ್ದೆ ಈಗ?
ಹಾಂ ರೆಕಾರ್ಡ್ ರೆಕಾರ್ಡ್.
ಫುಲ್ ಗ್ರೀನ್.
ಹೌದು, ಮಾಡು ಮಾಡು. ಬಾವಿ ಹೆಂಡತಿಗೆ ತೋರಿಸ್ಬೋದು ಹಿಂಗೆಲ್ಲ ಮಾಡಿದೆ ನಾನು ಗಿಂಬಲ್ ಇದು ಇದು ಅಂತ ಗೋಪುರ ಇಟ್ಕೊಂಡು
ಓ
ಒಂದು ಕೈ ಡ್ರೈವರ್ ಡ್ರೈವರ್ಗೆ ಅಡ್ಡ
ಹೌದು. ಅಯ್ಯೋ ಅಲ್ಲಿ ನೋಡಿ ಆ ಸಿ
ಓ ಕವರ್
ನೋಡ್ಕೊಂಡು ಇದನ್ನ ಸೈಡಿಗೆ ತಗೋ, ಪರವಾಗಿಲ್ಲ, ಹೋಮ ನಿಲ್ಸ್ಕೊಂಡು ತಗೋದ್ರಲ್ಲಿ.
ಹಾಗೂ
ಬೇಕಾದ್ರೆ ನಾನು ಬಿಡ್ತೇನೆ, ತೊಂದರೆ ಇಲ್ಲ.
ಹೌದೌದು,
ನಾವು ಖಾಲಿ ಪೇಟೆಗೆ ಹೋಗು, ಮತ್ತೆ ಮುಗಿಲಿಗೆ ಬೇಡ.
ಹೊಟ್ಟೆ ಸಲ ಮಾಡ್ತಾ ಇತ್ತು ಅಂತ.
ಹಾ ಹೌದ್ಯಾ? ನಾನು ಎರಡು ಇದು ತಿಂದೆ ಬೇರೆ ಸರಿಯಾದ.
ಹೌದಿಯಾ? ಕೊಂಚ ಪ್ರಾಕ್ಟಿಕಲ್.
ಸೀದಾ ಕ್ಲೌಡ್ಸ್ ಸೈಡ್.
ನಂಗೀಗ ಕ್ಲೌಡ್ ಬೇಕು ನನ್ನ ಕಿಸೊಳಗೆ ಹಾಕ್ಲಿಕ್ಕೆ.
ಹೌದು, ಪಾಗಡಿಗೆ ನೋಡಿ
ಅಲ್ಲಿಗೆಲ್ಲ ಹೋಗ್ಲಿಕ್ಕೆ ಉಂಟಾ? ಓ, ಅಲ್ಲಿಯ ಈಗ.
ಎಂತಯಾ?
Already in the cloud also.
C C C nice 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 nice.
Nice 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 nice.
ಖುಷಿ ಆಗ್ತದೆ ಸರ್. ಬಾ.
ಇದಕ್ಕೆ ಕಂಪೇರ್ ಮಾಡಿರುವಾಗ ಕೋಟೆ ಬೆಟ್ಟ ಬೆಸ್ಟ್. ಏನಾರು ಮಾಡ್ಕೋ, ಏನಾರು ತಗೊಂಡು ಹೋಗು.
ಅಲ್ಲ, ಇಲ್ಲಿ ಅಲ್ಲ,
ಅಲ್ಲ,
ಹೌದು,
ಕಂಪೇರ್ ಮಾಡೋಕ್ಕಾಗಲ್ಲ.
ಇದು ಫಿಲ್ಮ್ ಆದ ನಂತರ ಎಷ್ಟು ಹೈಪ್ ಸಿಕ್ಕಿದೆ ಸರ್
ಹೈಪ್ ಸಿಕ್ಕಿದೆ.
ಹಾ, ಹೌದು.
ಅಲ್ಲ?
ಫಾರೆಸ್ಟ್ ಮಾಡಕ್ಕೆ
ಹೆಸರೇ ಚೇಂಜ್ ಮಾಡಿಬಿಟ್ರು mugilpete ಅಂತ.
ಅಲ್ಲ, mugilpete ಹೌದು
ದುಡ್ಡು ದುಡ್ಡು ಬರೋ ದಾರಿ ಹುಡುಕೊಂಡು
ಅಲ್ಲ, ಹೌದು.
ಇದು ಎಂಟ್ರಿ ಟಿಕೆಟ್ ಎಲ್ಲ ಇದೆ ನೋಡ್ಲಿಕ್ಕೆ ಇಲ್ಲ.
ನಾವಲ್ಲಿ ಐವತ್ತು ರೂಪಾಯಿ ಕೊಟ್ಟರೆ ಸುಮ್ಮನೆ ಅಂತ ಫಸ್ಟಿಗೆ.
ಸುಮ್ಮನೆ ಅದು ಅವರ ಜಾಬಿಗೆ.
ಸುಮ್ಮನೆ ಗೇಟ್ ಅಂತ ಗೇಟ್ ಅಂತ
ಹೌದು ಹೌದು.
ಓ, ಇಲ್ಲಿ ನೋಡಿ.
ಫೋರ್ ಲ್ಯಾಕ್ ಗೊತ್ತಿಲ್ಲ.
ಇಲ್ಲವೋ ನೋಡೋಣ.
ಆ,
ಫೋರ್ ಲ್ಯಾಕ್
ಇಲ್ಲ ಇಲ್ಲ.
ಗಿಂಬಲಲ್ಲಿ ಬರುತ್ತೆ. ಇದು ಆಲ್ ಗೋಲ್ಡ್ ರೈಟ್. Off roading.
mugilpete
ಬಾವಾ, ನನಗೆ ಜೀಪ್ ಮೇಲೆ ಇವತ್ತು ಫುಲ್ ಲವ್ ಆಗ್ಬಿಟ್ಟು ಏನು ಹೇಳಿ, ಫಸ್ಟ್ ಫಸ್ಟ್ ಗೇರೆಲ್ಲ ಹತ್ತಿತ್ತು.
ಸತ್ಯ.
ಮತ್ತೆ ಸುಮ್ಮನೆನಾ?
ನನ್ನ ಕೈಯೆಲ್ಲ ಬೇಕಾಗಿತ್ತು ಮಾರ್ರೆ.
ಆಫ್ ರೋಡಿಂಗ್ ಜೊತೆ ಇರಬೇಕಲ್ಲ.
ಜೀಪ್ ಜೀಪೆ ಜೀಪ್ ಜೀಪೆ.
ಸ್ಟೋರಿ ಟು ಟೆಲ್ಲ. What
ಅಲ್ಲ.
voice and all should be original, then good. ಬರೋದು ಈಸಿ, ಅದು ಕಷ್ಟ.
ಹ್ಮ್. ನೋಡಿ ಎಷ್ಟು ಗೋಡಿ.
ಇದೆಲ್ಲ ಈಗ ಹಾಕಿದ ಅಂತ
ಯಾ ಅಲ್ಲೇ ಮೈಂಡ್ ಬೋಪಂತಲ್ಲಿ.
ಹಾ ಬಾವಾ,
ಇದೆಲ್ಲ ಹೊಸ ರೋಡ್ ಕಣ.
ಹೌದು ಬಾವ. ನಿಮಗೆ ಮೋಡ ಬೆಟ್ಟಲ್ಲಿ ಇಲ್ಲಿ ಇಳಿಸ್ತೀನಿ, ಅಲ್ಲಿ ಹೋಗಿ ಬನ್ನಿ
ಬೇಡ ಬೇಡ ಬೇಡ, ತೊಂದರೆ ಇಲ್ಲ. ಅಬ್ಬಾ,
ನೋಡಿ. ಅಲ್ಲಿ ವ್ಯೂ ಪಾಯಿಂಟ್ ಇರೋದಲ್ಲಿ ಆರ್ಚ್ ಕಾಣಿಸ್ತದಲ್ಲ.
ಓಹೋ,
ಕುದುರೆ ಇದೆ ನೋಡಲ್ಲಿ.
ಕುದುರೆಯಲ್ಲಿ ಅದು ಕುದುರೆ ಅಲ್ಲ, ದನ.
ಹೌದಾ?
ಹೌದು,
ಏನೋ ಸುಮಾರು ವರ್ಕ್ ಮಾಡ್ಯಾರ.
ಒಂದು ಕೈಯಲ್ಲಿ off-road ಹೊಡೆದು ಬಿಟ್ಟೆ.
ಅಲ್ಲ,
ತಣ್ಣಗಿದೆ.
Good
Because of rain, mud also is not as ಮಣ್ಣೆಲ್ಲ ಹೋಗ್ಬಿಟ್ಟು ಒಳ್ಳೆ ಲಾಕರ್ ಇದಾದಂಗೆ ಆಗುತ್ತೆ.
ಹೌದು, ಕಲ್ಲು.
ಉಂಟುಲೆ
ಮಳೆನ ಮೇಲೆ ಮೇಲೆ ಮಳೆ.
ಮರಳು ಪೂರ ಬಿರಿ ತಿರ್ತು ಅನ್ನಾಗ. ಅದೊಂದು ಪ್ಲೇಸ್ ಸೈಕ್ ಸರ್. ಅಪ್ಪಲ್ಲಿ ಕಲ್ಲು ಫುಲ್ಲು ಡಂಗ್ ಡಂಗ್ ಡಂಗ್.
ನಾನು ಇಷ್ಟು ದೂರ ಎಲ್ಲ ಫಸ್ಟ್ ಟೈಮ್ ಬಂದಿದ್ದು ಜೀಪಲ್ಲಿ.
ಹೌದಾ?
ನಡ್ ನಡ್ಕೊಂಡು ಹೋಗಿದ್ದೆ ಒಂದ್ಸಲ ಒಂದ್ಸಲ.
ಇಲ್ಲ, ಅವನು ನಡ್ಕೊಂಡು ಹೋಗಿದ್ದಾನೆ. ಇಷ್ಟೆಲ್ಲ ಹೋಗಿಲ್ವಾ ಅಂತ.
ಇದು ಹತ್ರ ಹತ್ರ ಮೂರು ಮೂರು ಕಿಲೋಮೀಟರ್ ಉಂಟು ಅಂತ. ಮೋಸ್ಟ್ಲಿ ಅಲ್ಲಿಂದ ಇಲ್ಲಿಗಿರೋ ಡಿಸ್ಟೆನ್ಸ್ನ ಅವ್ರು ಅಲ್ಲಿ ಕೋಟೆ ಅಬಿಲಿ ಹಾಕಿರೋದು ಅಂತ.
ಹಾಂ,
ಓ
ಅದು ಜೀಪ್ ಟೈರ್ ತೊಲೆ ಸರ್ ಅಬ್ಬೂ
ಅಂದ್ರೆ ಇಲ್ಲಿ ಮಳೆಗಾಲದಲ್ಲಿ ಬರ್ಬೇಕಲ್ಲ,
ಕಾರ್ ಕೆನಾಟ್ ಕಮ್ ಔಟ್
ಅಲ್ಲ
ಅದಕ್ಕೆ
ಅಲ್ಲಿ.
ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಕೆಸರಿರ್ತದೆ ಇಲ್ಲಿ.
ದೂರ ದೂರದಲ್ಲೇ ಬರ್ತದೆ.
ಹೌದಾ? ಮಳೆಗಾಲದಲ್ಲಿ ಬಂದು ಬೆಳಗ್ಗೆ ಬಂದು ಸಂಜೆ ಹೋಗ್ಬೇಕು
ಎಂತ ಮಾಡಿ
ಅಲ್ಲ, ಫುಲ್ಲು ಒಂದು ಅಲ್ಲ ಜೀಪ್ ಕಲರ್ ತೂಲೆ ಸರ್ ಅವು.
ತಿನ್ನಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ ಇಲ್ಲಿ. ಎಲ್ಲ ಇಟ್ಕೋಬೇಕು,
ಹ್ಮ್
ಎಲ್ಲ ಇಟ್ಕೋಬೇಕಲ್ಲ ಇವಾಗ. ಒಂದು ದೊಡ್ಡ ಲಾಕರ್ ಇದ್ದಂಗೆ ಇರಲ್ಲ. ಅಲ್ಲಿ
ಓ
ಕಲ್ಲು
ನೋಡಿ ಮಳೆ ಡ್ರಿಸಲ್ ಆಗ್ತಿರೋದು ಮೋಡದ್ದು.
mugilpete mugilpete ಶಾಲೆಯಲ್ಲಿ ಮಾಡಿದ್ರೆ ಎಲ್ಲಿ ಮಾಡಿದ್ದಾರೆ?
ಅದೇ ಇಲ್ಲೆಲ್ಲ ಕನ್ಸೆಪ್ಟ್ ಮಾಡಿದ್ರು.
ಹಾ, ಮೇಲೆ ಮೇಲೆ ಯಾವ ಬೆಟ್ಟ
ಅವ್ರದ್ದು ಶಾಲೆ ಉಂಟಲ್ಲ, ಆ ಪಿ ಪಿ ಹೊಡೆದಾಗ ಉಳ್ಳಪ್ಪ ಬರ್ತಾರೆ.
ಹೌದು ಹೌದು,
ಹಂದಿ ಹಿಡಿಯೋನು.
ಹಾಂ
ಹಂದಿ ಅಂದಿನೇ ಅವನು.
ಉಳ್ಳಪ್ಪ,
ಬ್ರೋ ಏಟ್ ಪರ್ಸೆಂಟ್ ಇರುತ್ತೆ ಚಾರ್ಜ್.
ಹಾ, ಹಂಗಾರೆ ಆಫ್ ಮಾಡಿಬಿಡು.
ಅಪ್ಪಣ್ಣ ಹಾಂ
ಬೇಡ, ಅಲ್ಲಿ ಗಂಟೆ ಹೋಗ್ಲಿ ಮತ್ತೆ ನಾವು ಫೈನಲ್ ಸ್ಟೇಜಲ್ಲಿ ಇದೆ ಅಲ್ಲ, Critical moment.
ಈಗ ಹೌದು, ಕ್ರಿಟಿಕಲಲ್ಲಿದೆ. ಮಂಗ ಮಂಗ ಉಂಟಲ್ಲಿ, ಅಲ್ಲೆರಡು ನೋಡಿ ಮೇಲೆ ಕೂತ್ಕೊಂಡು.
ಹೌದಾ? ಮಾತಾಡ್ಸು. ಎಂತ ಮಾಡ್ತಾರೆ?
ನೀವು ಅದರ ಜೊತೆ ಹೋಗ್ಬೇಡಿ, ಸಾರಿ,
ಅದಕ್ಕೆ ಸ ಮುಜ್ಜು ಮುಜ್ಜು ಮುಜ್ಜು. ಹಾಂ
ಹಾಂ,
ಅದರ ಜೊತೆ ಹೋಗ್ಬೇಡಿ ನೀವು.
ಅದು ಆ್ಯಂಟಿಕ್.
ಇಲ್ಲಿ ಸ್ವಲ್ಪ ನಾ ಐವತ್ತು ಐವತ್ತು ಇಸ್ಕೊಳ್ತಾರ ನೋಡಕ್ಕೆ.
ಕೆಪ್ಪೆಗೆ ಐವತ್ತು ಕೊಡೋದು. ತಪ್ಪ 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 ಕೊಡೋದು ಎಲ್ರಿಗೂ ಇದೆ.
ಇದು
ಕಡಂಬಕಲ್ಲು ಮೀಸಲು ಅರಣ್ಯ ಪುಷ್ಪಗಿರಿ.
ಪುಷ್ಪಗಿರಿ.
Nice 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 nice.
ಹಾಂ,
ಅಬ್ಬ ಇನ್ನುಂಟು
ಇಲ್ಲಿ ರೋಡ್ ಚೆನ್ನಾಗುಂಟಾ?
ಇಲ್ಲಿ. ಯಾರು ಕಾಂಕ್ರೀಟ್ ತಂದು ಹಾಕಿದ್ರೆ ಹೇರಿ ಗೊತ್ತು.
ಸಿಂಗಲ್ ಇದು. ಹಾಂ, ಯಾರು ಮಂಗನ ಒಂದು ಕೂರ್ಸಿದೆ ಅಲ್ವಾ?
ಅಲ್ಲ ಸರ್,
ನಾವು this road.
ಇವರು ಖಾಲಿ ನೀರು ಜಲ್ಲಿ ಸಿಮೆಂಟ್ ಒಟ್ಟಿಗೆ ತಂದಿರುವರು. ಮಿಕ್ಸ್ ಎಲ್ಲ ಬರುವಾಗ ರೋಡಲ್ಲಿ ಆಗಿರ್ಬೋದು.
ಒಟ್ಟಿಗೆ ಹಾಕಿ ಜಲ್ಲಿದು, ಅದೇ ಮೇಲೆ ಜಲ್ಲಿ ಅಡಿಗೆ ಎಳೆದಿದ್ದು.
ಅಲ್ಲ, ಬರುವಾಗೆಲ್ಲ ಮಿಕ್ಸ್ ಆಯ್ತು, ಇಲ್ಲಿಗೆ ಬಂದು ಸುರಿದ್ರು.
ಎಷ್ಟು ಅಲ್ಲಿ
ಟೈರ್ ತುಲೆ ಪೂರ ತುಲ ಅಲ್ಲೆಲ್ಲ ಮೈಂದಿ ತುಲಿ. ಬ್ರೋ, ನನ್ನನ್ನು ಟ್ಯಾಗ್ ಮಾಡಿ ಆಯ್ತಾ, ಇದು ಇದು ಮಾಡುವಾಗ.
ಓಕೆ.
ಹಾಂ, ನಾನು ವಿಡಿಯೋ ವಿಡಿಯೋಗ್ರಾಫಿನ್ಸ್ ವಿಡಿಯೋಗ್ರಾಫ್ ಬೈ. ಏ no bro, it's water proof.
ನೋಡಲ್ಲಿ.
ಹಾಂ, ಹೌದೌದು, ನಾನಿಲ್ಲಿ ನೋಡ್ತಾ ಇದ್ದೇನೆ ಫುಲ್.
ಪಾಕೆಟಿಗೆ ಹಾಕೋ.
ಸಾ
ಮೊದಲು ಮುಟ್ಸಿದೀವಿ ನಾವು.
ಹಾಂ,
ಇದು ನೋಡಿದ್ರೆ ರೋಡೇ ಇಲ್ವೇನೋ.
ಒಬ್ಬೋ ಹೌದು. ಚಾರ್ಜ್ ಇತ್ತು ಸೈಪುಡ ಅಂದು ಬೇಗ. ಅಯ್ಯೋ,
ಓ ತುಲಿ.
ನಾಗರಾಜ.
ನಾಲ್ಕು ನಾಲ್ಕು ಪರ್ಸೆಂಟ್ ಮಗ ಚೂರು
ಆಫ್ ಮಾಡಿಬಿಡಿ.
ಆಫ್ ಮಾಡ್ಲಾ?
ಹಾಂ, ಇಲ್ಲಾಂದ್ರೆ ಮತ್ತೆ ಸೇವ್ ಆಗುತ್ತೆ.
You came this way only.
Yeah, by that way only we came, but uh, we have to return. Yeah.
See, now the clouds are moving fast.
Yeah, and now the weather looks so good. So <coughs> ನಾವು ಇವತ್ತಿದ್ದೀವಿ ಮನ್ ಫಿಲಮಿಂದ mugilpete ಅಂತ ಆಗಿದೆ. ಆ್ಯಂಡ್ ನನಗೆ ಗೆಸ್ಟ್ಗಳಿದ್ರು, ಅವ್ರನ್ನೆಲ್ಲ ಕರ್ಕೊಂಡು mandalpatti ಗೆ ಬಂದಿದ್ದೆ. ಇವಾಗ ರಿಟರ್ನ್ ಹೋಗೋಣ ಬನ್ನಿ. ಆ್ಯಂಡ್ ನನ್ನ ಜೀಪಲ್ಲೇ ಬಂದಿದ್ದು. ಪ್ರಾಬಬ್ಲಿ ಈಗ ಫೋರ್ ವೀಲ್ ಗೇರ್ ಇಲ್ಲ ಅಂದರೆ ವ್ಯವಹಾರ ನಡೆಯೋದಿಲ್ಲ ಅಂದ್ಕೊಳ್ತೀನಿ. Let's hope for the best. Yes.